ಸೊ ಇದು ನೆಲದ ಮೇಲೆ ಸಾಕಾಣಿಕೆ ಮಾಡೋದು ಉತ್ತಮನ, ಅಟ್ಟಣಿಗೆ ಪದ್ಧತಿಯಲ್ಲಿ ಮಾಡೋದು ಉತ್ತಮನ?
ಸರ್ ಮತ್ತೆ ನಾನು ಹೇಳ್ಬೇಕಂದ್ರೆ ನಾನು ಎಕ್ಸಾಂಪಲ್ ಕೊಡೋದು ನಮ್ಮ ರೈತರಾಗಲಿ ಅಥವಾ ಎಷ್ಟು ಮಿನಿಮಲ್ ಕಾಸ್ಟ್ ಆಗುತ್ತೆ ಅದು ಇದರಲ್ಲಿ. ಕೆಲವ್ರು ಹೇಳ್ತಾರೆ ಅಟ್ಟಣಿಗೆ ಪದ್ಧತಿ ಮಾಡೋದು ತುಂಬ ಒಳ್ಳೆಯದು, ಯಾಕಂತ ಹೇಳಿದ್ರೆ ಅದು ಯಾರು ಮಾಡಿದಾರೆ ಅವ್ರಿಗೋಸ್ಕರ ನಾನು ಕ್ರಿಟಿಕಾಗಿ ಮಾತಾಡ್ತಾ ಇದ್ದೀನಿ ಅಂತಲ್ಲ. ಅವ್ರಿಗೇನಂತ ಹೇಳಿದ್ರೆ ಕೆಲಸ ಕಮ್ಮಿ ಇರಬೇಕು. ಇವಾಗ ಅದು ಅಟ್ಟಣಿಗೆನಲ್ಲಿ ಹಾಕ್ಬಿಟ್ರೆ ಪಿಚ್ಕೆಗಳೆಲ್ಲ ಕೆಳಗಡೆ ಬೀಳ್ತಾ ಇರುತ್ತೆ. ವಾರಕ್ಕೊಂದ್ಸಲ ತಿಂಗ್ಳಿಗೊಂದ್ಸಲನ ಕ್ಲೀನ್ ಮಾಡ್ಕೋಬೋದು ಆರಾಮಾಗಿ. ಅದು ರಿಸ್ಕ್, ಲೇಬರ್ ಮ್ಯಾನೇಜ್ಮೆಂಟ್ ಅದು ಇದು ಮಾಡೋಕ್ಕಾಗ್ದಿರೋರು ಅಟ್ಟಣಿಗೆ ಪದ್ಧತಿ ಅಂತ ಹೇಳ್ಬಿಟ್ಟು ಮಾಡ್ಕೋತಾರೆ. ನಂದೇನಾದ್ರೆ ನೆಲದಲ್ಲಿ ನೋಡಿ ಎಲ್ಲ ನಾನು ಬಿಟ್ಟಿರೋದೆಲ್ಲ ನೆಲದಲ್ಲೇ ಬಿಟ್ಟಿದ್ದೀನಿ. ಸೊ ಏನಂದರೆ ಡೈಲಿ 2 ಟೈಮ್ ಕ್ಲೀನ್ ಮಾಡ್ಕೋತಾರೆ ನಮ್ಮವರು. ಬೆಳಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಕ್ಲೀನ್ ಮಾಡ್ಕೋತಾರೆ, ಎತ್ತಾಕ್ತಾರೆ. ಆ ಗೊಬ್ಬರ ನನಗೆ ಕ್ಲೀನ್ ಆಗುತ್ತೆ. ಅಲ್ಲಿ ಹಿಂದೆಗಡೆ ನಾವು ಒಂದು ಗುಂಡಿ ಮಾಡಿದ್ದೀವಿ, ಅಲ್ಲಿ ತೊಗೊಂಡೋಗಿ ಹಾಕ್ತೀವಿ. ಸೊ ಬೇಸಿಕ್ಕಾಗಿ ಎಲ್ಲರೂ ಮಾಡ್ತಿರೋದು ಅಟ್ಟಣಿಗೆ ಪದ್ಧತಿ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಲೇಬರ್ ಮ್ಯಾನೇಜ್ಮೆಂಟು ನೋಡ್ಕೊಳ್ಳೋದಕ್ಕಾಗಲ್ಲ, ಇಲ್ಲ ಸೋಂಬೇರಿತನ ಎತ್ತಕ್ಕಾಗಲ್ಲ, ಈ ಇದ್ರಲ್ಲಿ ಇರ್ಬೋದು. ಒಂದು ಸ್ವಲ್ಪ ನಾವು ಹಳ್ಳಿ ಕಡೆ ಎಲ್ಲ ಹೋಗ್ಬಿಟ್ರೆ ಯಾರೂ ನಿಮಗೆ ಅಟ್ಟಣಿಗೆ ಮಾಡ್ಕೊಂಡವ್ರು ಯಾರೂ ಇಲ್ಲ, ಪಾಪ ಎಲ್ಲರೂ ನೆಲದ ಮೇಲೆ ಮಾಡ್ಕೊಂಡಿರ್ತಾರೆ. ಸೊ ನಾನು ಇವಾಗ ಹಳ್ಳಿನಲ್ಲಿರೋದ್ರಿಂದ ನಾನು ಅವ್ರದ್ದೇ ಸಿಸ್ಟಮ್ನ ಯೂಸ್ ಮಾಡಿಕೊಂಡು ಆ ನೆಲದ ಮೇಲೂ ಸಾಕ್ಬೋದು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದಾಗ ಸಕ್ಸಸ್ ಆಗಿದೆ. ಸೊ ನನ್ನ ಕೇಳಿದ್ರೆ ಅಟ್ಟಣಿಗೆಗಿಂತ ನೆಲನೇ ಬೆಟ್ರು. ನಿಮ್ಗೆ ಇನ್ವೆಸ್ಟ್ಮೆಂಟು ಒಂದು ಉಳಿಯುತ್ತೆ, ಆ ಇನ್ವೆಸ್ಟ್ಮೆಂಟ್ನ ಬೇರೆ ಇದಕ್ಕೆ ತೊಗೊಂಬಂದು ಹಾಕಿ, ಬೇಕಾದ್ರೆ ಒಂದೆರಡು ಕುರಿಗಳು ತೊಗೊಂಬಂದು ಕೊಟ್ಕೊಳ್ಳಿ, ಇಲ್ಲಾಂದ್ರೆ ಅದಕ್ಕೇನಾದ್ರು ಬೇರೆ ಏನಾದ್ರು ಬೇಕಾಗುತ್ತಾ, ವ್ಯಾಕ್ಸಿನೇಷನ್ಗಳಾಗುತ್ತಾ, ಅಥವಾ ನೀವು ಮಿನರಲ್ ಮಿಕ್ಸರ್ ತೊಗೊಂಬಂದು ಹಾಕ್ತಾರೆ, ಬೇರೆ ಇದಕ್ಕೆ ಮಾಡ್ಕೊಳ್ಳಿ. ಬಟ್ ಅದನ್ನ ಒಂದು ಸ್ವಲ್ಪ ನಾವು ಬಗ್ಬಿಟ್ಟು ಕೆಲಸ ಮಾಡೋದನ್ನ ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ಅಂತ ಜನ ಮಾಡ್ಕೊಂಡಿರೋದು ಅಂತ ನಾನು ಹೇಳ್ತೀನಿ ಸರ್. ಒಂದೇನಂದ್ರೆ ಕಾಸ್ಟ್ ಮ್ಯಾನೇಜ್ಮೆಂಟಿಂದ ನಾನೊಂದು ಕಲ್ತ್ಕೊಂಡಿದ್ದು. ನಿಮ್ದು ಇದ್ರಲ್ಲಿ ನೋಡಿದ್ರೆ ಒಂದೇನಂತ ಹೇಳಿದ್ರೆ ಎಲ್ಲ ಕುರಿ ಶೆಡ್ಗಳಲ್ಲಿ ಗಾಳಿ ಆಡಬೇಕು ಅಂತ ಹೇಳ್ತಾರೆ. ನೋಡಿ ಇವಾಗ ನೀವು ನೋಡಿದ್ರೆ ನಂದು ಆಲ್ಮೋಸ್ಟ್ 3 ಅಡಿ ಗೋಡೆ ಮಾಡಿದ್ದೀನಿ, ಅದು ಮೇಲ್ಗಡೆ ಮೆಶ್ ಇದೆ. ಸೊ ಇದು ಹೈಟು ಆಲ್ಮೋಸ್ಟ್ ನಿಮ್ಗೆ 8 ಅಡಿ ಮೇಲಿದೆ ಶೀಟ್. ಯಾಕಂತ ಹೇಳಿದ್ರೆ ಬೇಸಿಗೆ ಕಾಲದಲ್ಲಿ ಹೀಟ್ ಜಾಸ್ತಿ ಆಗುತ್ತೆ, ಇದಕ್ಕೆ ಹೀಟ್ ತಡೆಯಲ್ಲ. ಚಳಿಗಾಲದಲ್ಲಿ ಹೆಂಗಾರು ಒಂದು ಇದ್ರಲ್ಲಿ ಮಾಡ್ಬೋದು, ಗಾಳಿ ಆಡ್ತಾ ಇರಬೇಕು. ಸೊ ನಾನೇನು ಮಾಡ್ಬಿಡ್ತೀನಿ ಅಂದರೆ ಮೆಶ್ ಹಾಕಿದ್ದೀನಿ ಅಲ್ಲಿ. ಸೊ ಈ ಇದರಲ್ಲಿ ನಾನು ನೋಡ್ಕೊಳ್ಳೋದಕ್ಕೆ ಹೋದರೆ ಇದು ಮಿನಿಮಲ್ ಇನ್ವೆಸ್ಟ್ಮೆಂಟ್ನಲ್ಲಿ ನಾನು ಮಾಡಿರೋದು. ಯಾವುದು ಹೈಫೈ ನೀವು ಅಟ್ಟಣಿಗೆ ಅಂತ ಹೇಳಿದ್ರಲ್ಲ, ಇವಾಗ ನಾನು ಏನಾದರೂ ಫ್ಲೋರಿಂಗ್ ಮಾಡಿದ್ರೆ ಅದಕ್ಕೊಂದು ಕಾಸ್ಟ್ ಅಂತ ಬರ್ತಾಯಿತ್ತು. ಬಟ್ ಇದರಲ್ಲಿ ಏನಂತ ಹೇಳಿದ್ರೆ ನಮ್ಮದು ಎಕ್ಸಿಸ್ಟಿಂಗ್ ಇದರಲ್ಲಿ ಎಲ್ಲೆಲ್ಲಿ ಮಿಕ್ಕಿತ್ತು ಒಂದು ಸ್ವಲ್ಪ, ನಮ್ಮ ಫ್ರೆಂಡ್ ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ಇತ್ತು, ಅವ್ರ ಹತ್ರ ಮಿಕ್ಕಿರೋ ಮೆಟೀರಿಯಲ್ಗಳಿತ್ತು, ಅದನ್ನು ತೊಗೊಂಬಂದೆ. ಅದು ಬಿಟ್ಟು ಹಾಲೋ ಬ್ಲಾಕ್ಸ್ ಇದೆ, ಹಾಲೋ ಬ್ಲಾಕ್ಸ್ ಬಿದ್ದರೆ ಮೆಶ್ ಇದೆ. ಸೊ ಇದರಿಂದನೇ ಒಂದು ಸೈಡ್ ಮಾತ್ರ ನಾನು ವಾಲ್ ಮಾಡಿದ್ದೀನಿ ಆ ಕಡೆಗೆ, ಇನ್ನು ಮಿಕ್ಕಿದೆಲ್ಲನೂ ನಿಮಗೆ ಕಂಪ್ಲೀಟ್ 3 ಓಪನ್ ಸರ್ಫೇಸಸ್ ಬಿಟ್ಟಿದ್ದೀನಿ. ಸೊ ಇದರಿಂದ ಏನಂತಂದರೆ ಗಾಳಿನೂ ಚೆನ್ನಾಗಿ ಆಡುತ್ತೆ, ಆಮೇಲೆ ಮಿನಿಮಲ್ ಇನ್ವೆಸ್ಟ್ಮೆಂಟಲ್ಲಿಂದ. ಆಮೇಲಿಂದ ನಾನು ಹಾಕಿರೋದು ಇದನ್ನು ಹಾಕಿದ್ದೀನಿ, ನಾರ್ಮಲ್ಲು ಶೀಟ್ಗಳು ಅಂತ ಹೇಳ್ತಾರಲ್ಲ ಊರ ಕಡೆ ಎಲ್ಲ ಯೂಸ್ ಮಾಡೋದು. ಸೊ ಅದನ್ನೇ ಯೂಸ್ ಮಾಡಿರೋದು, ಬೇರೆ ಏನೂ ಇಲ್ಲ. ಸೊ ಎಲ್ಲ ನಾನು ಕೇಳಿದ್ರೆ ನನ್ನ ಎಷ್ಟು ಮಿನಿಮಲ್ ಆಗುತ್ತೋ ಅಷ್ಟು ಮಿನಿಮಲ್ ಮಾಡಿದ್ದೀನಿ.
ಸೊ ಇನ್ನು ಆ ಬ್ಯಾಚಲ್ಲಿ ಯಾವ ಮರಿಗಳಿದಾವೆ?
ಹಾಂ ಬನ್ನಿ ಇಲ್ಲೂ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಇದು ಆಲ್ಮೋಸ್ಟ್ ಇದು F1 F2 female ಇದೆ, ಅದು ಕ್ಯಾರಿಂಗಲ್ಲಿದೆ ಆಯಿತಾ. ಅದು ನೆಕ್ಸ್ಟ್ ಇದರಲ್ಲಿ ಮರಿ ಹಾಕಬೇಕು. ಸೊ ಇಲ್ಲಿ ನೋಡಿದ್ರೆ ನಿಮಗೆಲ್ಲನೂ ಬಂಡೂರು ಕ್ರಾಸ್ಗಳಿದೆ. ಎಲ್ಲ ನಮ್ಮ ರೈತರು ಏನು ಮಾಡ್ತಾರೆ, ತಳಿ ಸಂವರ್ಧನೆಗೋಸ್ಕರ ಕಿವಿಗಳೆಲ್ಲ ಕಟ್ ಮಾಡಿಬಿಡ್ತಾರೆ. ಯಾಕಂದರೆ ಈ ಬಕ್ರೀದ್ ಬಂತು, ರಂಜಾನ್ ಬಂತು ಅಂದರೆ ಎಲ್ಲ ಮಾರ್ಕೊಂಡು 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 ಎಲ್ಲ ಒಂದು ಕಡೆಯಿಂದ ಹೋಗಿಂದ. ಇದು ನಾಟಿ, ನಿಮ್ಗೆ ನಾಟಿ ಕಾಣಿಸುತ್ತೆ ನೋಡಿ. ಅಲ್ಲಿ ಬಂಡೂರು ಇದೆ, ಅಲ್ಲೂ ಬಂಡೂರು ಇದೆ, ಇನ್ನು ಬಂಡೂರು ಮರಿಗಳಿದೆ ಇಲ್ಲಿ ನಮಗೆ. ಇದು ನಮ್ಮಲ್ಲೇ ಹುಟ್ಟಿರೋಂಥ ಮರಿ, ತೋರಿಸ್ತೀನಿ ಒಂದು ನಿಮಿಷ ಒಳಗಡೆ. ಹಾಂ ಅದಿದೆ ನೋಡಿ, ಬಾರ ಬಾರ ಬಾರ. ಹಾಂ ನೋಡಿ, ಇದು ಹೆಣ್ಮರಿ, ನಾವು ಬಂಡೂರಲ್ಲೇ ಕ್ರಾಸ್ ಮಾಡಿಸಿದ್ದು.
ಸೊ ಇವಾಗ ಏನಂತ ಹೇಳಿದ್ರೆ ಬಂಡೂರಲ್ಲಿ ಏನಂದರೆ, ಬಂಡೂರು ನಿಮ್ಗೆ ಗೊತ್ತಿರೋ ಹಂಗೆ ವರ್ಲ್ಡ್ ಫೇಮಸ್ ಅದು. ಮಟನ್ ಅದು ಇದ್ರ ಥರ ಟೇಸ್ಟ್ ಬರಲ್ಲ. ತಾಳ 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 ಆಯಿತಾ? ಸೊ
ಬಂಡೂರು ಡಾರ್ಪರು ಕ್ರಾಸ್ ಇದು.
ಇದ್ರದ್ದು ಡಾರ್ಪರ್ ಅಲ್ಲ, ಇದು ಬಂಡೂರ್ದೇನೆ ಮರಿ ನಮ್ಮ ಹತ್ರ.
ಓಕೆ.
ಸೊ ನಾನೇನು ಮಾಡಿದೆ ಅಂದರೆ ಡಾರ್ಪರ್ಗೆ ಕ್ರಾಸ್ ಮಾಡಿಸ್ಬೇಕು ಅಂತ ಫೀಮೇಲ್ನ ಉಳ್ಸ್ಕೊಂಡಿರೋದು. ಬಟ್ ಮೊದಲನೇ ಇದರಲ್ಲೇ ನಾನು ಡಾರ್ಪರ್ಗೆ ಮಾಡ್ಸೋಕೆ ಹೋಗಲ್ಲ. ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿದೆ. ಇದನ್ನು ಅಷ್ಟೇ ಬಂಡೂರು ಕ್ರಾಸು. ಇದು F1 female ನಮ್ಮ ಹತ್ರ ಇರೋದು. ಬಾರ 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 ಬಂದರೆ ಅದು F1 female. ಇದು ಬಂಡೂರು, ಇದಕ್ಕೆ ಆಲ್ರೆಡಿ ಕ್ರಾಸ್ ಆಗಿದೆ. ಸೊ ಏನಂದರೆ ಇದು ಎರಡನೇ ಸೂಲ ಮೂರನೇ ಸೂಲ ಇದೆ. ಸೊ ಇನ್ನೊಂದು 1.5 ತಿಂಗಳಲ್ಲಿ ಅದು ಬರ್ಬೇಕು ಮರಿ. ಇನ್ನು ಅಲ್ಲೊಂದಿದೆ ಬಂಡೂರು. ಬನ್ನೂರು ಮೊದಲನೇ ಸಲ ಡಾರ್ಪರ್ ಕೆನಲ್ ಮಾಡಿಸ್ಬಾರ್ದು, ಯಾಕಂದರೆ ಪ್ಯೂರ್ ಬಂಡೂರು ಬಂದ್ಬಿಟ್ಟು ಜಾಸ್ತಿ ಹೈಟ್ ಇರೋಲ್ಲ ನಿಮಗೆ. ಇಲ್ಲಿ ಕಾಣುತ್ತೆ ನಿಮಗೆ, ತೋರಿಸ್ತೀನಿ ತಾಳಿ. ಇಲ್ಲೇ ಇದೆ, ಇಲ್ಲಿದೆ ಒಂದು ಸ್ವಲ್ಪ. ಅದು ತುಂಬ ಇದು ಗಾಬರಿ ಆಗುತ್ತೆ ಹೊಸಬ್ರು ಬಂದಿರೋದು ಅಂತ ಹೇಳಿ ಇಟ್ಕೊಂಡು ತೋರಿಸ್ತೀನಿ. ಇಲ್ಲೇ ಇದೆ. ಬಾರ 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 ಬಂಗಾರಿ ಬಾರ ಬಂಗಾರಿ. ಹಾಂ ನೋಡಿ, ಇದು ಇಲ್ಲೇನೆ ನಮ್ಮ ಇದರಲ್ಲೇ ಹುಟ್ಟಿರೋ ಅಂಥ ಮರಿ. ಸೊ ನಾನೇನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂದರೆ, ಮೊದಲನೇ ಸಲ ನಾರ್ಮಲ್ಲು ಬಂಡೂರು ಕಡೆ ಏನಾಗಲಿ ಅಥವಾ ಬೇರೆ ನಾಟಿ ಕುರಿ ಕನಲ್ಲಿ ಮಾಡಿಸಿದ್ರೆ ನೆಕ್ಸ್ಟ್ ಸೂಲ್ಗೆ ಒಂದು ಈಲ್ಡ್ ಆಗಿರೋದ್ರಿಂದ ಡಾರ್ಪರ್ ಟ್ರೈ ಮಾಡ್ಬೋದು. ಅವಾಗೇನಾಗುತ್ತೆ, ಬಂಡೂರು ನಿಮ್ಗೆ ಗೊತ್ತಿರೋ ಹಂಗೆ ಟೇಸ್ಟ್ ಬಂದು ವರ್ಲ್ಡ್ ಫೇಮಸ್ಸು ಮೀಟ್ ಬಂಡೂರ್ದು. ಸೊ ಆ ಇದರಿಂದ ಮಾಡಿದ್ರೆ ಬಂಡೂರ್ದು ಜೀನ್ ಕೂಡ ಬರುತ್ತೆ ಒಂದು, ಇನ್ನೊಂದು ಡಾರ್ಪರ್ದು ಬ್ರೆಡ್ ಲೈನು. ಸೊ ಅದಕ್ಕೆ ಟ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂಡೂರ್ನು ತೊಗೊಂಬಂದಿದೆ. ಬಂಡೂರ್ದು ಆಲ್ರೆಡಿ ನನಗೆ ಒಂದೆರಡು ಲೈನಲ್ಲಿ ಬಂದಿದೆ ಮರಿಗಳು. ಬಟ್ ಇಲ್ಲೂ ಒಂದು ಕಾಣಿಸ್ತಾ ಇದೆ ನೋಡಿ, ಇದು ನಮ್ಮ ಹತ್ರ ನಮ್ಮದು ಇನ್ ಹೌಸಲ್ಲಿ ಆಗಿರೋದು. ಇದನ್ನು ತೋರಿಸ್ತೀನಿ ಒಂದು ನಿಮಿಷ. ಬಾರ ಬಾರ ಬಾರ. ಇದು F1 female ಆಯಿತಾ. 3.5-4 months ಇದೆ ಇದು. ಇದಕ್ಕೆ ನಾವು ಇನ್ ಹೌಸ್ ನಾವು ಏನಕ್ಕಂತಂದ್ರೆ ನಾನು ಕೊಡೋಕೆ ಹೋಗ್ತಾ ಇಲ್ಲ ಇದನ್ನು. ನೀವು ಯಾರನ್ನೇ ಹೋಗಿ ಕೇಳಿದ್ರು ಇದ್ರದ್ದು ಮರಿಗಳು ಕೊಡಲ್ಲ. ಸೊ ನಾನು ಹೇಳ್ದಂಗೆ ಅವಾಗಲೇ ಹೇಳ್ದಂಗೆ ಕೆಲವು ಮರಿಗಳಿದೆ ಕೊಡ್ತೀನಿ. ಇದನ್ನು ನಾನು ಬ್ರೀಡಿಂಗೋಸ್ಕರ ಅಂತ ಇಟ್ಕೊಂಡಿದ್ದೀನಿ. ಬ್ಲ್ಯಾಕ್ ಹೆಡ್ ಮಾರ್ಕಿಂಗ್ ಬರಲ್ಲ, ಸೊ ಮಾರ್ಕಿಂಗಲ್ಲೂ ಬಂದಿದೆ. ನೆಕ್ಸ್ಟು ಹೊಸ ಜೀನು ಇದರಲ್ಲಿ ಇದು ಟ್ರೈ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಫೀಮೇಲ್ಸ್ಗಳನ್ನು ನಾವು ಮೇಂಟೈನ್ ಮಾಡ್ಕೋತಾ ಇದ್ದೆ. ಸೊ ನಾನು ಅದನ್ನೇ ಹೇಳ್ದಂಗೆ F1 ಇದರಿಂದ ಮಾಡಿಸ್ಕೊಂಡ್ರೆ ಬಂಡೂರಿಂದ ಸೆಕೆಂಡ್ ಟೈಮ್ ಮಾಡಿಸ್ಕೋಬೇಕು. ಫಸ್ಟ್ ಟೈಮ್ನಲ್ಲಿ ದಯವಿಟ್ಟು ಮಾಡ್ಸೋಕೆ ಹೋಗ್ಬೇಡಿ, ಕಾಂಪ್ಲಿಕೇಶನ್ಸ್ ಇರುತ್ತೆ ಮರಿಯಕ್ಕೋ ಟೈಮ್ನಲ್ಲಿ. ಸೊ ಇಲ್ಲಿರೋದೆಲ್ಲ ಬಂಡೂರಿದೆ, ಆಮೇಲೆ F1 ಇದೆ, ಇದು F2, ಇದೊಂದು 2 months time ಇದೆ. ಇದು ಕ್ಯಾರಿಯಿಂಗು, ಅದು ಬಿಟ್ಟರೆ ಇದು ಕ್ಯಾರಿಯಿಂಗ್ ಇದೆ. ಸೊ ನಿಮ್ಮ ಕಾಣಿಸ್ ಇದೆಲ್ಲ ಮರಿಗಳು. ಇದು ನಮ್ಮ ಹತ್ರ ಇರೋದು ಬಂಡೂರು ಟಗರು ಇದು ಆಯಿತಾ. ಇದು ಆಲ್ಮೋಸ್ಟ್ ತಂದು ಒಂದು 9 ತಿಂಗಳ ಮೇಲೆ ಆಯಿತು. ಇದರಿಂದ ಕ್ರಾಸ್ ಮಾಡಿಸಿ ನಮ್ಮ ಬನ್ನೂರಿಗೆ ಅದು ಹೆಣ್ಮರಿ ಎಲ್ಲ ತೋರಿಸಿದೆ ನಿಮಗೆ. ಸೊ ಏನಕ್ಕಂತ ಹೇಳಿದ್ರೆ ಇದ್ರದ್ದು ಬನ್ನೂರು ಕ್ರಾಸ್ ಇದೆ, ಇದು ಒಂದು ಸ್ವಲ್ಪ ಬಟ್ ಜೀನ್ಸಲ್ಲಿ ಏನಂತ ಹೇಳಿದ್ರೆ ಪ್ಯೂರ್ ಬಂಡೂರ್ಗೆ ಒಂದು ಸ್ವಲ್ಪ ರೆಸಿಸ್ಟೆನ್ಸ್ ಕಮ್ಮಿ. ಬಂಡೂರು ಕ್ರಾಸ್ ಇರೋದ್ರಿಂದ ಡೆವಲಪ್ಮೆಂಟು ಇರುತ್ತೆ. ಆಮೇಲೆ ಮರಿಗಳಿಗೂ ನಾನು ಇದಕ್ಕೆ ಡಾರ್ಪರ್ ಮಾಡೋದಕ್ಕೆ ಇವಾಗ ಇದರೆಲ್ಲ ಹೇಳ್ತಾರೆ, ಸೊ ಪ್ಯೂರ್ ಬ್ಲಡ್ ಲೈನ್ಗೂ ಕ್ರಾಸ್ ಇದಕ್ಕೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಂತ. ಅದಕ್ಕೋಸ್ಕರ ಬನ್ನೂರು ಕ್ರಾಸಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಆ ಮರಿಗಳನ್ನ ತೋರಿಸಿ ನಿಮಗೆ. ಇದ್ರದ್ದಕ್ಕೆ ಇದರಿಂದನೇ ಮಾಡಿಸಿರೋದು. ಇವಾಗ ಇದರಿಂದ ಆಯಿತು ಬ್ರೀಡಿಂಗು. ನೆಕ್ಸ್ಟು ಬಕ್ರೀದ್ ಹತ್ತತ್ರ ಬರ್ತಾ ಇದೆ, ಆ ಟೈಮ್ನಲ್ಲಿ ಇದನ್ನು ಸೇಲ್ ಮಾಡೋಣ ಅಂತ. ಸೊ ಇದ್ರದ್ದು ಯಾಕಂದರೆ ಇನ್ಲೈನ್ ಆಗ್ಬಿಡುತ್ತೆ, ಎರಡೆರಡು ಇದಕ್ಕಾಗಲ್ಲ. ನೆಕ್ಸ್ಟ್ ಬೇಕಾದರೆ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ಬಂಡೂರು ತೊಗೊಂಬರೋದು. ನಿಮ್ಗೆ ಅವರೇ ತೋರಿಸ್ದಂಗೆ ನನ್ನ ಹತ್ರ ಇದ್ರದ್ದು ಸರಿ ಡಾರ್ಪರ್ದು ಒಂದಿದೆ, ವೈಟು ಮತ್ತು ಬ್ಲ್ಯಾಕ್ ಹೆಡ್ಡು. ಅದನ್ನು ಬಿಟ್ಟರೆ ಇದು ಈ ಮೂರೇ ಬ್ರೀಡರ್ ಇರೋದು. ಯಾಕಂದರೆ ಜಾಸ್ತಿ ಇಟ್ಕೊಂಡಷ್ಟು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಇನ್ನೊಂದು ತುಂಬ ಫ್ರೆಂಡ್ಲಿನೇ, ಬಟ್ ಏನು ಮಾಡೋದು, ಇನ್ಲೈನ್ ಇದಾಗುತ್ತೆ ಅಂದ್ಬಿಟ್ಟು ಇದನ್ನು ಬ್ರೀಡರ್ಸ್ಗಳು ಚೇಂಜ್ ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಬ್ಲಡ್ ಲೈನ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದು ಕೂಡ ನಮ್ಮ ಡಾರ್ಪರ್ ಕೂಡ ಚೇಂಜ್ ಮಾಡಬೇಕು. ಇನ್ನೊಂದು ಹೊಸದೊಂದಿದೆ ಇದ್ರದ್ದು ತಂದಿರೋದು, ಇನ್ನೊಂದು 3-4 ಮಂತ್ಸಲ್ಲಿ ಅದು ರೆಡಿ ಆಗುತ್ತೆ. ಅದು ರೆಡಿ ಆದಮೇಲೆ ಆ ಡಾರ್ಪರ್ನ ಖಾಲಿ ಮಾಡಬೇಕು.
ಯಾವ ಜನ?
ಸರ್ ಇದು ಅದೇ ನಮ್ಮ ಹತ್ರ ಹೇಳಿವ ನಮ್ಮದು ಬ್ರೀಡರ್ ಇರೋದು ಅಂತ ಹೇಳ್ಬಿಟ್ಟು ಡಾರ್ಪರು. ಸೊ ಈ ಬ್ರೀಡರಿಂದನೇ ನಮ್ಮದು ಮರಿಗಳೆಲ್ಲ ಬೇರೆ ಬೇರೆ ಎಲ್ಲ ತೊಗೊಂಬಂದಿರೋದು. ಸೊ ಇವನೇ ನಮ್ಮ ಬ್ರೀಡರ್ ಇರೋದ್ರಲ್ಲಿ.
ಹಾಂ.
ಸೊ ನಾನು ಸ್ಟಾರ್ಟಿಂಗ್ ಹೇಳ್ದಲ್ಲ, ಮೊದಲು ನಾನು 3 ತೊಗೊಂಬಂದಿದ್ದೆ ಅಂತ ಹೇಳ್ಬಿಟ್ಟು ಒಂದು ಗಂಡು ಕೊಟ್ಟು ಕಳಿಸ್ಬಿಟ್ಟೆ ನಾನು, ಯಾಕಂದ್ರೆ ಅವಾಗ ಇದು ಎರಡು ಜಗಳ ಆಡ್ತಾಯಿದ್ದು ಅಂತ. ಸೊ ಫೀಮೇಲ್ ಒಂದಿದೆ, ಇದು ಮೇಲು. ಸೊ ಇದ್ರದ್ದು ಲೈನಲ್ಲಿನ ನಾನೆಲ್ಲ ನಾಟಿ ಕುರಿಗಳೆಲ್ಲ ಮಾಡಿಸಿ ಬಂದಿರೋದು. ಸೊ ನೀವು ನೋಡಿದ್ರೇ ಗೊತ್ತಾಗುತ್ತೆ ಇದರಲ್ಲಿ, ಯಾಕಂದರೆ ಮಾರ್ಕಿಂಗ್ ಇದು ತುಂಬ ಚೆನ್ನಾಗಿದೆ. ಮೇನ್ ಡಾರ್ಪರಲ್ಲಿ ಅಂತ ಹೇಳಿದ್ರೆ white head Dorper, black head Dorper ಎರಡು ಬರುತ್ತೆ. ವೈಟ್ ಹೆಡ್ ಪ್ರಿಟಿ ಮಚ್ ಎಲ್ಲ ಕಡೆ ಕಾಮನ್. ಬ್ಲ್ಯಾಕ್ ಹೆಡ್ಗೆ ಏನಂತ ಹೇಳಿದ್ರೆ ಜೀನ್ಸ್ ವೈಸು ಕೂಡ ಒಂದು ಸ್ವಲ್ಪ ಇದಕ್ಕೆ ಫರ್ಟಿಲಿಟಿ ವೈಸು, ಸೊ ಮರಿಗಳಿಗಾಗೋದಕ್ಕೂ ಆಗಲಿ, ಆಮೇಲಿಂದ ಇಲ್ಲೇನೋ ಸಸ್ಟೈನಬಿಲಿಟಿಗೂ ಆಗಲಿ ಎಲ್ಲನೂ ಚೆನ್ನಾಗಿರುತ್ತೆ ಅಂತೇಳಿ ಬ್ಲ್ಯಾಕ್ ಹೆಡ್ ಡಾರ್ಪರ್ಗಳನ್ನ ಪ್ರಿಫರ್ ಮಾಡ್ತಾರೆ ಎಲ್ಲರೂ. So white head pretty much common, almost differentiate ಮಾಡೋಕ್ಕಾಗಲ್ಲ. ನಮ್ಮದು ಇದರಲ್ಲೂ ಇದೆ ವೈಟ್ ಹೆಡ್ ಎಲ್ಲ, ನಿಮ್ಗೆ ಅವಲೇ ತೋರಿಸ್ತೇನೆ ನಿಮಗೆ. ಸೊ ಇವಾಗ ಇದೊಂದು ಬ್ರೀಡರ್ ಇರೋದು. ನೆಕ್ಸ್ಟ್ ಇದಕ್ಕೆ ಬ್ಲಡ್ ಲೈನ್ ಒಂದು ಚೇಂಜ್ ಮಾಡಬೇಕು, ಅದನ್ನು ತೊಗೊಂಬರೋಕ್ಕೆ ಇದು ಮಾಡ್ತಾ ಇದ್ದೀನಿ. ಸೊ ಇದಾಯಿತು ಅಂದರೆ ಇದನ್ನು ನೆಕ್ಸ್ಟು ಇದನ್ನು ಕ್ಲಿಯರ್ ಮಾಡಿಬಿಟ್ಟು ಇನ್ನೊಂದು ತರಬೇಕು, ಯಾಕಂದರೆ ಇನ್ಲೈನ್ ಬ್ರೀಡಿಂಗ್ ಆಗುತ್ತೆ. ಇದೇ ನಮ್ಮದು ಇರೋ ಬ್ರೀಡರ್, ಮೊದಲನೇ ಇದನ್ನು ತಂದಿರೋದು ಸಂತತಿ. ಸೊ ಇದರಿಂದ ನಾನೆಲ್ಲನೂ ನಮ್ಮದು ನಾಟಿ ಕುರಿಗಳಾಗಲಿ ಬಂಡೂರಾಗಲಿ ಯಾವುದಿದೆ ಎಲ್ಲದಕ್ಕೂ ಕ್ರಾಸ್ ಮಾಡಿಸಿ ತಂದಿರೋದು. ಸೊ ಫಸ್ಟ್ ತಂದಿದ್ದು ಇದೇನೇ. ಸೊ ಇದ್ರ ಜೊತೆ ಇನ್ನೊಂದು ಫೀಮೇಲು ಮತ್ತು ಮೇಲ್ ತಂದಿದ್ದೆ. ಮೇಲ್ನ ನಾನು ಕೊಟ್ಬಿಟ್ಟೆ, ಯಾಕಂದರೆ ಎರಡೆರಡು ಮೇಲು ಒಂದು ಸ್ವಲ್ಪ ಗುದ್ದಾಡೋದು ಶುರು ಮಾಡುತ್ತೆ. ಸೊ ಯಾರಿಗೆ ಸಜೆಸ್ಟ್ ಮಾಡೋದಾಗಲಿ, ಮೇಲ್ ಆದಷ್ಟು ಬ್ರೀಡರ್ ಒಂದಿಟ್ಕೊಳ್ಳಿ. ಬೇಕಾದ್ರೆ ಫೀಮೇಲ್ ಎಷ್ಟಿದ್ರೂ ಪರವಾಗಿಲ್ಲ, ಬ್ರೀಡರ್ ಒಂದಿದ್ರೆ ಬೆಟರು. ಅದು ಕಿತ್ತಾಡೋದಾಗಲಿ ಏನಾಗಲಿ ಅದು ಗೊತ್ತಾಗೋದಿಲ್ಲ. ಸೊ ಒಂದಿಟ್ಕೊಂಡು ಒಂದು ಜನ್ರೇಷನ್ ತೊಗೊಂಡು ನೆಕ್ಸ್ಟ್ ಜನ್ರೇಷನ್ ಬೇಕಾದ್ರೆ ಅವಾಗ ಬ್ರೀಡರ್ನ ಚೇಂಜ್ ಮಾಡ್ಕೋಬೋದು. ಅದಕ್ಕೋಸ್ಕರ ಇವನೇ ನಮ್ಮ ಹತ್ರ ಇರೋ ಮೊದಲನೇ ಬ್ರೀಡರು. ಇವಾಗ ನೆಕ್ಸ್ಟು ಜನ್ರೇಷನ್ ಬರೋದಕ್ಕೆಲ್ಲದಕ್ಕೂ ನಾನು ಬ್ರೀಡರ್ನ ಚೇಂಜ್ ಮಾಡಬೇಕಾಗುತ್ತೆ, ಅದು ನೆಕ್ಸ್ಟ್ ಲೈನಲ್ಲಿ ಇದು ಮಾಡಬೇಕು. ಸೊ ಇದೇ ಬ್ಲ್ಯಾಕ್ ಹೆಡ್ ಡಾರ್ಪರ್ ನಮ್ಮ ಹತ್ರ ಇರೋ ಬ್ರೀಡರ್.
ಸರ್, ಇದು ವೆಯ್ಟ್ ಎಷ್ಟಿದೆ ಸರ್?
ಸರ್ ಇದು ನಾವು ವೆಯ್ಟ್ ಚೆಕ್ ಮಾಡೋಕ್ಕೆ ಹೋಗಿಲ್ಲ, ಅಂದಾಜು ಪ್ರಕಾರ ಇದೊಂದು ಆಲ್ಮೋಸ್ಟ್ ಒಂದು 50+ ಬರುತ್ತೆ. ಒಂದೇನು ಗೊತ್ತಾ, ಎಲ್ಲರೂ ಹೇಳ್ತಾರೆ 100 kg ಬರುತ್ತೆ, 200 kg ಬರುತ್ತೆ, ಹಂಗೆ ಹಿಂಗೆ ಅಂತಲ್ಲ. ಡಾರ್ಪರ್ ನೀವು 100 kg ಮೇಲ್ ಮಾಡಿಬಿಟ್ರೆ ಅದು ಹತ್ತೋದಕ್ಕೆ ಕೆಪಾಸಿಟಿ ಇರಲ್ಲ. ಸೊ 100 kg ಹತ್ತೋದು ಅದಾಯಿತು ಅಂದರೆ ಬಾಡಿ ವೆಯ್ಟ್ ಜಾಸ್ತಿ ಆಗ್ಬಿಡುತ್ತೆ. ಯಾರನ್ನೇ ಇವಾಗ ಕೇಳ್ಕೊಳ್ಳಿ, ಅದಕ್ಕೆ ತಕ್ಕನಂಗೆ ಅದು ಫೀಮೇಲ್ ಕೂಡ ಇರಬೇಕು. ಇವಾಗ ನಾನು ಮೇ ಬಿ ಒಂದು ಸ್ವಲ್ಪ ಜೋಕ್ ಅಂತ ಅನ್ಸ್ಬೋದು, ಇವಾಗ ಈಡು ಜೋಡು ಅಂತ ಹೇಳ್ತಾರಲ್ಲ ಆ ರೀತಿ. ಸೊ ಇದಕ್ಕೆ ಕೆಪಾಸಿಟಿ ಇದು ತಡ್ಕೊಳ್ಳೋದಕ್ಕಾದ್ರೂ ಅದು ಮೇಲೆ ಹತ್ತಿದ್ರೆ ಅದು ಇರಂಗೆ ಇರಬೇಕು ಅಂದ್ಬಿಟ್ಟು ನಾವು ವೆಯ್ಟ್ನ ಆದಷ್ಟು ನಾವು ಕಮ್ಮಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಅರೌಂಡ್ 80 ಮ್ಯಾಕ್ಸಿಮಮ್ ಅಂದರೆ 80 to 90 kgನ ಯಾರನ್ನಾರೇ ಹೋಗಿ ಕೇಳ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಫ್ಯಾಟ್ನಿಂಗ್ ಪರ್ಪಸ್ ಕೆಲವರು ನನಗೆ ಬ್ರೀಡಿಂಗ್ ಬೇಕಾಗಿಲ್ಲ ಅಂತ ಹಾಗೆ ಬಿಟ್ಕೊಂಡ್ಬಿಟ್ರೆ ಅದಾಗುತ್ತೆ, ನಿಮಗೆ 100 kg ಮೇಲೂ ಹೋಗುತ್ತೆ. ಸೊ ಬಟ್ ನಾನು ಇವಾಗ ಇದು ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳಿದ್ರೆ ನಾವು ಮೇಂಟೈನ್ ಮಾಡ್ಕೊಂಡಿರೋದ್ರಿಂದ ನಾನು ಅಷ್ಟಲ್ಲೇ ಇಟ್ಕೊಂಡಿರೋದು ಸರ್.
ಯಾರಿಗೆ ಬೇಕು ಅಂದರೆ ಮರಿ ಕಾಂಟ್ಯಾಕ್ಟ್ ಮಾಡ್ಬೋದಾ ಹೇಗೆ?
ಹಾಂ, ಶ್ಯೂರ್, ಡೆಫಿನೆಟಾಗಿ. ಅದೇ ನಿಮ್ಮದು ಸ್ಕ್ರೀನಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೇಳಿ ಡೆಫಿನೆಟಾಗಿ. ಆ್ಯಂಡ್ ಥ್ರೂ ನಿಮ್ಮ ಚಾನಲಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ಡಿಸ್ಕೌಂಟ್ ಅಂತೂ ಕೇಳೋದೇ ಬೇಕಾಗಿಲ್ಲ, ನಾನೇ ಕೊಟ್ಟಿರ್ತೀನಿ ಅವ್ರಿಗೆ. ಸೊ ರೈತರಿಗೋಸ್ಕರ ಏನೇ ಸಪೋರ್ಟ್ ಮಾಡೋದಕ್ಕೂ ನಾವು ರೆಡಿ. ಯಾಕಂತ ಹೇಳಿದ್ರೆ ಬರೀ ಮಾತಲ್ಲಿ ಹೇಳೋದಲ್ಲ, ರೈತರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನಮ್ಗೆ ಗೊತ್ತು. ನಮ್ಮ ಕೈನಲ್ಲಿ ಏನಾಗುತ್ತೋ ಅದು ನಾವು ಮಾಡಬೇಕು. ಸೊ ನಾನು ಬಿಸ್ನೆಸ್ ಮೈಂಡೆಡಿಂದ ಮಾಡ್ತಾ ಇಲ್ಲ ಇದನ್ನು, ಇದೊಂದು ಪ್ಯಾಷನಿಂದ ಶುರು ಮಾಡಿದ್ದು. ಪ್ಯಾಷನಿಂದ ಶುರು ಮಾಡಿದ್ದು ಒಂದು 4 ಜನ ಇದರಿಂದನೇ ಬೆಳ್ಕೊಂಡ್ರು ಅಂದರೆ ನಮ್ಗೆ ಅದ್ರಲ್ಲಿ ಕೊಡೋಂಥ ಖುಷಿ ಅದಕ್ಕಿಂತ ಬೇರೆ ಏನೂ ಇಲ್ಲ. ಏನೂ ತೊಗೊಂಡೋಗಲ್ಲ ಸರ್, ಹೋಗ್ಬೇಕಾದ್ರೆ ಇರೋವಾಗೂ ಕೊಡಬೇಕಷ್ಟೇ. ಭಗವಂತ ಕೈ ಕೊಟ್ಟರೆ ಅದನ್ನೇ ಹೆಲ್ಪ್ ಮಾಡಲಿ ಅಂತ, ಬರೀ ತುಂಬ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಲ್ಲ, ಅಷ್ಟೇ. ನೀವು ಅವಾಗಲೇ ನಮ್ಮ ತಂದೆ ಹೇಳಿದ್ದು ಅದೇ ರೀಸನು. ಸೊ ಏನಾಗುತ್ತೆ ನಮ್ಮ ಕೈನಲ್ಲಿ ಆಗುತ್ತೆ, ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಸೊ ಜನ ನಮ್ಗೆ 2 ಹೊತ್ತು ಊಟ ತಿನ್ನೋಕ್ಕಾಗಲ್ಲ, ಅದಕ್ಕಿಂತ ನಾನು ಜಾಸ್ತಿ ತಿಂತೀನಿ ಅಂದರೆ ಅಜೀರ್ಣ ಆಗ್ಬಿಡುತ್ತೆ. ಸೊ ಆದಷ್ಟು ಯಾರೇ ಬೇಕಾಗಿದ್ರು ಸರಿ ದಯವಿಟ್ಟು ಬನ್ನಿ, ಫಾರ್ಮ್ ಬನ್ನಿ ನೋಡಿ ನೀವು. ನಾನು ಮರಿಗಳನ್ನ ತೋರಿಸ್ತೀನಿ ನಿಮಗೆ, ಆಮೇಲಿಂದ ಏನಿದೆ ಪ್ರೈಸು ನಾನು ಹಾಕ್ಕೊಡ್ತೀನಿ. ಸೊ ಇಷ್ಟೇ ಹೇಳ್ಬಾರ್ದು ಸರ್.
Okay sir.